ಕರ್ನಾಟಕ ರಾಜ್ಯದ ಇತ್ತೀಚಿನ ವಾತಾವರಣದಲ್ಲಿ ಒಂದು ಸರ್ಕಾರ ಅನ್ನುವಂಥದ್ದು ಕೆಲಸ ಮಾಡ್ತಾ ಇಲ್ಲ, ಅದು ಸ್ಥಗಿತ ಆಗಿದೆ. ಅವರಲ್ಲೇ ಒಳಜಗಳಗಳು, ಅಧಿಕಾರಕ್ಕಾಗಿ ಕಚ್ಚಾಟ, ನಾನು ಶಾಶ್ವತ ಮುಖ್ಯಮಂತ್ರಿ, 5 ವರ್ಷ ಮುಖ್ಯಮಂತ್ರಿ ಅನ್ನುವಂಥದ್ದು, 2.5 ವರ್ಷಕ್ಕೆ ನನ್ನ ಪಾಲು ಬರಬೇಕು ಅಂತ ಹೇಳಿ ಕೇಳುವಂಥ ನಮ್ಮ ಉಪಮುಖ್ಯಮಂತ್ರಿ, ಎಲ್ಲ ಗದ್ದಲದಲ್ಲಿ. ಹಾಗೇನೆ ಹಣಕಾಸು ಕೂಡ ಇವತ್ತು ಟ್ರೆಜರಿನಲ್ಲಿ ಇಲ್ಲ. ಇದರಿಂದ ಇಡೀ ಕರ್ನಾಟಕದ ಅಭಿವೃದ್ಧಿ ಹಾಳಾಗಿದೆ. ರಸ್ತೆಗಳು ಹೊಂಡ ಬಿದ್ದಿದೆ. ಪ್ರವಾಹ ಸಂತ್ರಸ್ತರಿಗೆ ಇನ್ನೂ ಕೂಡ ಹಣವನ್ನು ಕೊಟ್ಟಿಲ್ಲ. ಸರ್ಕಾರಿ ನೌಕರಿಗೆ ಸಂಬಳ ಇಲ್ಲ. ಸಣ್ಣ ಸಣ್ಣ ನೌಕರರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇರುವಂತಹದ್ದು ಈ ರಾಜ್ಯದ ಒಂದು ದುರಂತ. ಈ ಸರ್ಕಾರ ಒಂದೊಂದು ದಿನ ಮುಂದುವರೆದ್ರು ಕೂಡ ಅಷ್ಟರ ಮಟ್ಟಿಗೆ ಈ ರಾಜ್ಯಕ್ಕೊಂದು ಶಾಪ ಅಂತೇಳಿ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಇದು ರಾಜ್ಯ ಸರ್ಕಾರ ಖಂಡಿತ ಅದು ಇಳಿಬೇಕು, ಒಂದು ಹೊಸ ವ್ಯವಸ್ಥೆ ಇಲ್ಲಿ ಬರಬೇಕು. ಜನಸಾಮಾನ್ಯರಿಗೆ ಬಹಳ ದೊಡ್ಡ ಆತಂಕದ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಸರ್, ಶಾಸಕರಿಗೆ, ಕಾಂಗ್ರೆಸ್ ಶಾಸಕರಿಗೆ 50 ಕೋಟಿ, ಬಿಜೆಪಿ ಶಾಸಕರಿಗೆ 50 ಕೋಟಿ.
ನೋಡಿ, ಕಾಂಗ್ರೆಸ್ಸು ಬಿಜೆಪಿ ಶಾಸಕರನ್ನ ಮಾಡೋಂಗಿಲ್ಲ. ಸಮಗ್ರವಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಅಂದ್ರೆ ಎಲ್ಲಾ ಶಾಸಕರಿಗೂ ಸಮಾನವಾಗಿ ಅಭಿವೃದ್ಧಿಗೆ ಹಣ ಕೊಡ್ಬೇಕಾಗತ್ತೆ. ಅವರಿಗೆ 50 ಕೊಡ್ತೀವಿ, ನಮ್ಗೆ 25 ಕೊಡ್ತೀವಿ ಅಂತ ಹೇಳಿದ್ರು. 25 ಕೋಟಿ ಹಣನೂ ಬರಲಿಲ್ಲ, ಮತ್ತೆ 10 ಕೋಟಿ ಹಣವೂ ಬರಲಿಲ್ಲ, ಯಾವುದೂ ಬರಲಿಲ್ಲ. ಈ ಸರ್ಕಾರದಲ್ಲಿ ಹಣ ಇಲ್ಲ, ಎಲ್ಲವೂ ಕೂಡ ಗ್ಯಾರಂಟಿಗೆ ಹೋಗಿದೆ. ಎಷ್ಟೆಲ್ಲ ಜನರನ್ನ ಸುಲಿಗೆ ಮಾಡಿ ತೆರಿಗೆ ಹಾಕಿ ಇವತ್ತು ಹಣವನ್ನು ದುಡಿತಾ ತಗೊಳ್ತಾ ಇದೆ ಸರ್ಕಾರ. ಆದರೆ ಅದಕ್ಕೆ ಯಾವುದೇ ಅದರ ಅಂತ್ಯ ಆಗ್ತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ತಾರತಮ್ಯದ ನೀತಿ ಮತ್ತೆ ಭ್ರಷ್ಟಾಚಾರ ಮೇರೆ ಮೀರಿ ಹೋಗಿದೆ, ಮೇರೆ ಮೀರಿ ಹೋಗಿದೆ. ಈಗ ನಾನು ಹೋಗಿ ಲೆಟರ್ ಕೊಟ್ರೆ ಮಂಜೂರಾಗೋದಿಲ್ಲ ಕೆಲಸ, ಅಲ್ಲ ನಾನು ಹೋಗಿ ಕೊಟ್ರೆ. ಆದ್ರೆ ನಾನು ಯಾರೋ ಕಾಂಟ್ರಾಕ್ಟರ್ ಹತ್ರ ಲೆಟರ್ ಕಳ್ಸಿದ್ರೆ ಮಂಜೂರಾಗಿ ಬರುತ್ತೆ. ಇದು ದುಸ್ಥಿತಿ. ಪರ್ಸೆಂಟೇಜು ಎಷ್ಟು ತಗೊಳ್ಬೇಕು, ಎಷ್ಟು ಕೇಳಬೇಕು ಅಂತೇಳಿಲ್ಲ. ಸುಮಾರು 35,000 ಕೋಟಿ ಕೆಲಸ ಮಾಡಿದಂಥ ಗುತ್ತಿಗೆದಾರರಿಗೆ ಹಣ ಕೊಡ್ಲಿಕ್ಕಿದೆ. ಅವ್ರ ಹತ್ರ ಸಿಕ್ಕಾಬಟ್ಟೆ ಹಣವನ್ನ ಕೇಳ್ತಾ ಇದ್ದಾರೆ. ಇವತ್ತು ಆ ಗುತ್ತಿಗೆದಾರರು ಕೂಡ ಹಣ ತಗೊಂಡ್ಲಿಕ್ಕೂ ಹೋಗ್ತಾ ಇಲ್ಲ, ಹಣ ಇಲ್ಲ, ಇದ್ದ ಹಣನೂ ಕೂಡ ತಗೊಂಡ್ಲಿಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ ಅಲ್ಲಿದ್ದಂಥ ಮಂತ್ರಿಗಳಿಗೆ ಅನ್ಸಿದೆ, ಇದು ಕೊನೆಯ ಕೊನೆಯ ನಮ್ಮ ಅಧಿಕಾರಾವಧಿ, ಹಾಗಾಗಿ ಇನ್ ಸಿಕ್ಕೋದಿಲ್ಲ, ಹಂಗಾಗಿ ಸಿಕ್ಕದಷ್ಟು ಗೆಬರ್ಕಣ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ದುರಂತದಲ್ಲಿ ಕರ್ನಾಟಕ ರಾಜ್ಯ ಹಾದು ಹೋಗ್ತಾ ಇದೆ.